ಓಂ ಶ್ರೀ ಗುರುಭ್ಯೋ ನಮಃ. ಖಗ್ರಾಸ ರಾಹುಗ್ರಹಸ್ಥ ಚಂದ್ರಗ್ರಹಣ ಸೆಪ್ಟೆಂಬರ್ 7, 2025 ಭಾನುವಾರ ಭಾದ್ರಪದ ಶುಕ್ಲ ಪೌರ್ಣಿಮಾ ದಿನದಂದು ಸಂಭವಿಸಲಿದೆ. ಇದು ರಾಹುಗ್ರಹಸ್ಥ ಚಂದ್ರಗ್ರಹಣ ಆಗಿದ್ದು ರಾತ್ರಿ 9:56 ಗಂಟೆಗೆ ಪ್ರಾರಂಭವಾಗುತ್ತದೆ ಹಾಗೂ ಮಧ್ಯರಾತ್ರಿ 1:27 ಗಂಟೆಗೆ ಮುಕ್ತಾಯವಾಗುತ್ತದೆ. ಗ್ರಹಣ ಸ್ಪರ್ಶಕಾಲ 9:56 ರಾತ್ರಿ, ನಿಮೀಲನ ಕಾಲ ರಾತ್ರಿ 11 ಗಂಟೆಗೆ, ಮಧ್ಯಕಾಲ ರಾತ್ರಿ 11:42, ಉನ್ಮೀಲನ ಕಾಲ ರಾತ್ರಿ 12:23, ಮೋಕ್ಷಕಾಲ ರಾತ್ರಿ 1:25 ಗಂಟೆಗೆ. ಆದ್ಯಂತ ಪುಣ್ಯಕಾಲ 3 ಗಂಟೆ 31 ನಿಮಿಷಗಳು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಚಂದ್ರಗ್ರಹಣದ ಸೂತಕ ಕಾಲವು ಗ್ರಹಣದ 9 ಗಂಟೆಯ ಮೊದಲು ಶುರುವಾಗುತ್ತದೆ. ಭಾರತದಲ್ಲಿ ಈ ಗ್ರಹಣವು ಗೋಚರವಾಗುವುದರಿಂದ ಸೂತಕ ಅವಧಿಯು ಅನ್ವಯಿಸುತ್ತದೆ. ಹಾಗಾಗಿ ಗ್ರಹಣ ಆಚರಣೆ ಮಾಡಬೇಕಾಗುತ್ತದೆ. ಇನ್ನು ಭೋಜನ ವಿಚಾರಕ್ಕೆ ಬಂದರೆ ಈ ದಿನ ಮಧ್ಯಾಹ್ನ 12:15 ಗಂಟೆಯವರೆಗೂ ಊಟಕ್ಕೆ ಅವಕಾಶ ಇರುತ್ತದೆ. ಮಕ್ಕಳು ಮತ್ತು ವಯೋವೃದ್ಧರು, ಅಶಕ್ತರು ಮಧ್ಯಾಹ್ನ 3:15 ಗಂಟೆಯ ತನಕ ಆಹಾರವನ್ನು ಸೇವಿಸಬಹುದು. ಇನ್ನು ಸ್ನಾನದ ವಿಚಾರಕ್ಕೆ ಬಂದರೆ ಗ್ರಹಣ ಪ್ರಾರಂಭ ಆಗುತ್ತಿದ್ದಂತೆ ಹಾಗೂ ಗ್ರಹಣ ಬಿಟ್ಟ ನಂತರ ಉಟ್ಟ ಬಟ್ಟೆಯಲ್ಲೇ ಸ್ನಾನವನ್ನು ಮಾಡಬೇಕು. ಈ ಗ್ರಹಣವು ಚಂದ್ರಗ್ರಹಣವಾಗಿದ್ದು ಪೂರ್ವಭಾದ್ರ ನಕ್ಷತ್ರ ಮತ್ತು ಕುಂಭರಾಶಿಯಲ್ಲಿ ನಡೆಯುತ್ತದೆ. ಈ ಸಮಯದಲ್ಲಿ ಮೇಷ, ವೃಷಭ ಮತ್ತು ಮಿಥುನ ಲಗ್ನ ನಡೆಯುತ್ತದೆ. ಶುಭ ಫಲ ಧನಸ್ಸು, ಕನ್ಯಾ, ವೃಷಭ ಮತ್ತು ಮೇಷ. ಮಿಶ್ರಫಲ ಮಕರ, ತುಲಾ, ಸಿಂಹ ಮತ್ತು ಮಿಥುನ. ಅಶುಭ ಫಲ ಕುಂಭ, ಮೀನ, ಕಟಕ ಮತ್ತು ವೃಶ್ಚಿಕ ರಾಶಿ. ಚಂದ್ರಗ್ರಹಣದ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸುವುದರಿಂದ ದೋಷ ನಿವಾರಣೆ ಆಗುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಚಂದ್ರ ಬೀಜ ಮಂತ್ರ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಚಂದ್ರ ಗಾಯತ್ರಿ ಮಂತ್ರ ಹೀಗಿದೆ: ಓಂ ಪದ್ಮಧ್ವಜಾಯ ವಿದ್ಮಹೇ ಹೇಮಾರೂಪಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಚಂದ್ರ ನವಗ್ರಹ ಮಂತ್ರ ಹೀಗಿದೆ: ದಧಿ ಶಶಾಂಕ ತುಷಾರಾಭಂ ಕ್ಷೀರೋದಾರ್ಣವಸನ್ಮವಂ ನಮಾಮಿ ಶಶಿನಂ ಸೋಮಂ ಶನ್ಮೋ ಮುಕುಟಭೂಷಣಂ. ಚಂದ್ರಗ್ರಹಣದ ಸಮಯದಲ್ಲಿ ದೇವರ ಜಪವನ್ನು ಅದೇ ರೀತಿಯಲ್ಲಿ ಈ ಮೇಲಿನ ಮಂತ್ರವನ್ನು ಜಪಿಸುವುದರಿಂದ ದೋಷ ನಿವಾರಣೆಯಾಗುತ್ತದೆ ಎನ್ನುವುದು ನಂಬಿಕೆ. ಚಂದ್ರಗ್ರಹಣದ ದಿನ ಈ ಕೆಲಸವನ್ನು ಮಾಡಬೇಡಿ. ಗ್ರಹಣದ ಸಮಯದಲ್ಲಿ ಆಹಾರ ಸೇವನೆ, ಪೂಜೆ ಮಾಡುವುದು ನಿಷೇಧಿಸಿದೆ. ಈ ಸಮಯದಲ್ಲಿ ನಿರ್ಜನ ಸ್ಥಳ ಅಥವಾ ಸ್ಮಶಾನಕ್ಕೆ ಹೋಗಬಾರದು. ಏಕೆಂದರೆ ನಕಾರಾತ್ಮಕ ಶಕ್ತಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಬಲ್ಯವನ್ನು ಹೊಂದಿರುತ್ತದೆ.
ಅದೇ ರೀತಿಯಲ್ಲಿ ಈ ಸಮಯದಲ್ಲಿ ಹೊಸ ಕೆಲಸವನ್ನು ಪ್ರಾರಂಭಿಸಬಾರದು. ಚಂದ್ರಗ್ರಹಣದ ದಿನ ಈ ಕೆಲಸವನ್ನು ಮಾಡಿ. ದೇವರ ಮಂತ್ರ ಜಪ ಮಾಡುವುದರಿಂದ 10 ಪಟ್ಟು ಶುಭ ಫಲ ನೀಡುತ್ತದೆ ಎನ್ನುವುದು ನಂಬಿಕೆ. ಗ್ರಹಣದ ನಂತರ ಸ್ನಾನ ಮಾಡಿ, ಸಾಧ್ಯವಾದರೆ ದಾನವನ್ನು ಮಾಡಿ. ಗ್ರಹಣದ ನಂತರ ಇಡೀ ಮನೆ ಶುದ್ಧ ಮಾಡಬೇಕು. ಇದರಿಂದ ನಕಾರಾತ್ಮಕ ಶಕ್ತಿಗಳು ನಶಿಸಿ ಹೋಗುತ್ತದೆ ಎನ್ನುವುದು ನಂಬಿಕೆ. ಗ್ರಹಣದ ಸಮಯದಲ್ಲಿ ಹಸುವಿಗೆ ಹುಲ್ಲು, ಪಕ್ಷಿಗಳಿಗೆ ಆಹಾರ ನೀಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎನ್ನುವುದು ನಂಬಿಕೆ. ಗ್ರಹಣ ಕಾಲದಲ್ಲಿ ದುರ್ಗಾದೇವಿ, ಗೌರಿ, ಈಶ್ವರ, ನಾಗ, ಚಂದ್ರ, ರಾಹು ದೇವರಿಗೆ ಸಂಬಂಧಿಸಿದ ಮಂತ್ರ ಪಠನೆ ಮಾಡಿದ್ದಲ್ಲಿ ಒಳ್ಳೆಯದಾಗುತ್ತದೆ. ಗ್ರಹಣದ ನಂತರದಲ್ಲಿ ಕಪ್ಪು ಬಣ್ಣದ ವಸ್ತ್ರ ಮತ್ತು ಉದ್ದಿನಕಾಳು ಅಥವಾ ಬಿಳಿ ಬಣ್ಣದ ವಸ್ತ್ರ ಮತ್ತು ಅಕ್ಕಿ ಜೊತೆಯಲ್ಲಿ ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟು ಬ್ರಾಹ್ಮಣರಿಗೆ ಅಥವಾ ಅವಶ್ಯಕತೆ ಇರುವವರಿಗೆ ದಾನ ಮಾಡಿದರೆ ಒಳ್ಳೆಯದು. ಅದೇ ರೀತಿಯಲ್ಲಿ ದೋಷ ಕೂಡ ಪರಿಹಾರ ಆಗುತ್ತದೆ ಎನ್ನುವುದು ನಂಬಿಕೆ. ನಾನು ಹೇಳಿದ್ರಲ್ಲಿ ಏನಾದರೂ ಲೋಪ ಇದ್ದಲ್ಲಿ ಕ್ಷಮೆ ಇರಲಿ. ಅದೇ ರೀತಿಯಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, support ಮಾಡಿ. ಧನ್ಯವಾದಗಳು.